ಸಭಾಧ್ಯಕ್ಷ ಮತ್ತು ನಮ್ಮ ಯು.ಟಿ. ಖಾದರ್ ಸರ್ ಅವ್ರ ಹತ್ರ ಕೇಳಿದಾಗ ಆ ರಸ್ತೆಗೆ ಪ್ಯಾಚ್ ವರ್ಕ್ ಮತ್ತು ಡಾಮರೀಕರಣ ಮಾಡಿ ಕೊಟ್ಟಿದ್ದರು. ತದನಂತರ ಆ ರಸ್ತೆಗೆ ನಾವು ಒಂದು ಸುಣ್ಣಕಲ್ಲು ರಸ್ತೆ ಮತ್ತೆ ನಮ್ಮ ಹುಡುಗಿನಕಟ್ಟೆ ಶ್ರೀರಾಮ ಮಂದಿರ ರಸ್ತೆ ಮತ್ತು ಮಜಿ ದೇವಸ್ಥಾನ ಆ ರಸ್ತೆಗೆ, ಈ ಮೂರು ರಸ್ತೆಗೆ ನಾವು ಶಾಸಕರ ಹತ್ತಿರ ಕೇಳಿದಾಗ ಆ ರಸ್ತೆಗೆ ಅನುದಾನವನ್ನು ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಇಲ್ಲಿ ರೋಹಿನಾಥ್ನವರಿಗೆ ಗೊತ್ತಿದೆ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದ ಯಾರ್ದು ಹೇಳಿ, ವಿಧಾನ ಪರಿಷತ್ ಸದಸ್ಯರವರ ಅನುದಾನ ನಾವು ಇಟ್ಟಿದ್ದೇವೆ ಅಂತ ಹೇಳಿದಾಗ ನಾವು ಶಾಸಕರ ಹತ್ರ ಹೇಳಿದ್ದೇವೆ, ಇಲ್ಲ ಸುಣ್ಣಕಲ್ಲು ರಸ್ತೆ ಮತ್ತೆ ಒಡಗಿನಕಟ್ಟೆ ರಸ್ತೆ ಮತ್ತೆ ಮಜೀದ್ ದೇವಸ್ಥಾನದ ರಸ್ತೆ, ಈ ಮೂರು ರಸ್ತೆಗೆ ನಾವು ವಿಧಾನ ಪರಿಷತ್ ಸದಸ್ಯರ ಅನುದಾನವನ್ನು ಇಟ್ಟಿದ್ದೇವೆ. ಆದ ಕಾರಣ ನಾವು ಅದಕ್ಕೆ ಶಾಸಕರು ಕೂಡ ಮತ್ತೆ ಬೇರೆ ಕಡೆ ಮಾಡ್ಬೋದು ಅಂತ ಹೇಳಿ ಅದಕ್ಕೆ ಮಾಡಲಿಕ್ಕೆ ಆಗಲಿಲ್ಲ. ಆಮೇಲೆ ತದನಂತರ ಕಾರಣಾಂತರಗಳಿಂದ ಆ ರಸ್ತೆಗೆ ವಿಧಾನ ಪರಿಷತ್ ಸದಸ್ಯರ ಅನುದಾನವನ್ನು ಕೊಡಲಿಕ್ಕೆ ಸಾಧ್ಯವಾಗಲಿಲ್ಲ. ಅದು ನಮ್ಮ ಸ್ಥಳೀಯ ಸದಸ್ಯರಾದ ರೋಹಿನಾಥ್ ಶೆಟ್ಟಿಗೂ ಕೂಡ ಗೊತ್ತಿದೆ. ತದನಂತರ ನಾವು ಆ ಮಜಿ ರಸ್ತೆ ಇವತ್ತಿಗೂ ಕೂಡ ಅದು ಆಗಲಿಕ್ಕೆ ಸಾಧ್ಯವಾಗಲಿಲ್ಲ. ದೇಶದವರೆಲ್ಲರೂ ಹೋಗಿ ಕೇಳಿದಾಗ ಮತ್ತೆ ಸುಮಾರು 1.5 ಕೋಟಿ ಅನುದಾನವನ್ನು ಈಗಾಗಲೇ ಅದನ್ನು ಸರ್ವೆ ಮಾಡಿ ಕಳಿಸಿದ್ದಾರೆ. ತದನಂತರ ಒಡಗಿನಕಟ್ಟೆ ಶ್ರೀರಾಮ ಮಂದಿರ ರಸ್ತೆಯು ಕೂಡ ಈಗಾಗಲೇ ನಾವು ಕಾಂಕ್ರೀಟೀಕರಣ ಮಾಡಿ ಕೊಟ್ಟಿದ್ದಾರೆ. ಇವತ್ತು ಬೋಳಿಯಾರ್ ಗ್ರಾಮ ವ್ಯಾಪ್ತಿಯಲ್ಲಿ ಹಲವಾರು ರಸ್ತೆಗಳು ಈಗಾಗಲೇ ಸ್ಟಾರ್ಟ್ ಆಗಿ ಕೆಲಸ ನಡೀತಾ ಇದೆ. ಇವತ್ತು ಅಮ್ಮೆಂಬಲ ದರ್ಗಾದಿಂದ ಹಿಡಿದು ಅಮ್ಮೆಂಬಲ, ರಂತಡ್ಕ, ಕುಕ್ಕೋಟು, ಮಜಿ, ಮದಕ, ಬೋಳಿಯಾರ್ ಜಂಕ್ಷನ್ ಇತ್ಯಾದಿ ಕಡೆಗಳಲ್ಲಿ ಎಲ್ಲ ರಸ್ತೆ ಕೂಡ ಈಗಾಗಲೇ ಕಾಂಕ್ರೀಟೀಕರಣ ಕೆಲಸಗಳು ಸ್ಟಾರ್ಟ್ ಆಗಿದೆ. ಆಮೇಲೆ ಬೋಳಿಯಾರ್ ಗ್ರಾಮಕ್ಕೆ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟು ಇವತ್ತು ಕೆಲಸಗಳು ಪ್ರಾರಂಭವಾಗಿದೆ. ಅದು ಅಲ್ಲದೆ ಈಗ ಒಂದನೇ ಪಟ್ಟಿಯಲ್ಲಿ ಸೇರಿಸುವಂತ ಕೆಲಸ ಮುಗಿದು ಮತ್ತೆ ಎರಡನೇ ಪಟ್ಟಿ ಸೇರಿಸಿ ಈಗಾಗಲೇ ಬಿಡುಗಡೆ ಆಗಿದೆ. ಇನ್ನು ಕೂಡ ಮೂರನೇ ಪಟ್ಟಿಗೆ ರಸ್ತೆ, ನಿಮ್ಮ ರಸ್ತೆ ಯಾವುದು ಇದೆಯಾ ಅದನ್ನೆಲ್ಲ ಬೇಗ ಬೇಗ ಕೊಡಿ ಅಂತ ಕೂಡ ನಮಗೆ ಹೇಳಿದ್ದಾರೆ. ಆದ ಕಾರಣ ಇವತ್ತು ಈ ಸುಣ್ಣಕಲ್ಲು ರಸ್ತೆಗೆ ಸುಮಾರು 20 ಲಕ್ಷ ಅನುದಾನವನ್ನು ಕೊಟ್ಟು ಇವತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ನೆರವೇರಲಿದೆ.
ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ರಸ್ತೆಗೆ ಕೆಲಸಗಳು ನಡೀತಾ ಇದೆ. ಯಾವುದೇ ರಸ್ತೆಗಳು ಆಗುವಾಗ ಊರಿನವರ ಸಹಕಾರ ನಮಗೆ ಯಾವತ್ತೂ ಬೇಕಾಗ್ತದೆ. ಊರಿನವರ ಸಹಕಾರ ಇಲ್ಲದೆ ರಸ್ತೆಗಳು ಮಾಡಲಿಕ್ಕೆ ಸಾಧ್ಯವಿಲ್ಲ. ಒಬ್ಬ ಸದಸ್ಯರು ಪಂಚಾಯತ್ ಮೆಂಬರ್ ಆದರೆ ಅವರಿಗೆ ನೇರವಾಗಿ ಕೆಲಸ ಮಾಡಲಿಕ್ಕೆ ಸಹಕಾರ ಬೇಕಾಗ್ತದೆ. ಸದಸ್ಯರಾದ ಕೂಡಲೇ ನಮಗೆ ರಸ್ತೆ ಮತ್ತು ಇದು ಮಾಡಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದರೆ ಶಾಸಕರು ಇದ್ದರೆ ಮಾತ್ರ ಆ ಕೆಲಸಗಳೆಲ್ಲ ಪೂರ್ತಿಗೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಈ ರಸ್ತೆ 20 ಲಕ್ಷ ಸುಮಾರು ಶಾಸಕರ ಅನುದಾನದಿಂದ ಈ ಒಂದು ಸುಮಾರು 20 ಲಕ್ಷ ಇಟ್ಟು ಈ ರಸ್ತೆ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಲಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರ ಆತ್ಮೀಯರು, ಈ ಕ್ಷೇತ್ರದ ಶಾಸಕರು, ನಮ್ಮ ಬೋಳಿಯಾರ್ ಗ್ರಾಮಕ್ಕೆ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಂತ ಸನ್ಮಾನ್ಯ ಸಭಾಧ್ಯಕ್ಷರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಯು.ಟಿ. ಖಾದರ್ ಅವರಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಗ್ರಾಮ ಪಂಚಾಯತಿನ ಗೌರವಾನ್ವಿತ ಅಧ್ಯಕ್ಷರು ನಮ್ಮೆಲ್ಲರ ಆತ್ಮೀಯರಾದ ಅಬ್ದುಲ್ ಶಕೂರ್ ಅವರಿದ್ದಾರೆ. ಅವರಿಗೆ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಈ ಒಂದು ಗ್ರಾಮದ ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರು, ಕರ್ನಾಟಕ ರಾಜ್ಯ ಸರ್ಕಾರದ KSRC ಮಾಜಿ ನಿರ್ದೇಶಕರಾದ ರಮೇಶ್ ಶೆಟ್ಟಿ ಅವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತೇನೆ. ನಿಕಟಪೂರ್ವ ಅಧ್ಯಕ್ಷರು ನಮ್ಮೆಲ್ಲರ ಆತ್ಮೀಯರಾದ ತಾಲೂಕ್ ಪಂಚಾಯತಿನ ನಿಕಟಪೂರ್ವ ಅಧ್ಯಕ್ಷರಾದ ಮೊಹಮ್ಮದ್ ಮೋಹನ್ ರವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಗೌರವಾನ್ವಿತ ಗ್ರಾಮ ಪಂಚಾಯತಿನ ಸದಸ್ಯರಾದ ಸಿದ್ದಿಕ್ರವರು, ಸಾಯಿದರವರು, ಮೈಮನರವರು, ಪುಷ್ಪರವರು, ಶಾರದರವರು ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಗೌರವಾನ್ವಿತ ಹಿರಿಯರಾದ ಆನಂದ ಮಾರ್ಲರವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಗೌರವಾನ್ವಿತ ಹಿರಿಯರಾದ ರವಿ ರೈ ಅವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಸ್ಥಳೀಯ ಸದಸ್ಯರು ನಮ್ಮ ಆತ್ಮೀಯರಾದ ರೋಹಿನಾಥ್ ಶೆಟ್ಟಿ ಅವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಗೌರವಾನ್ವಿತ ನಮ್ಮ ಗ್ರಾಮದ ಸಮಿತಿ ಅಧ್ಯಕ್ಷರಾದ ಮೊಹಮ್ಮದ್ ರವರಿದ್ದಾರೆ. ಅವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಪ್ರಶಾಂತ್ ಮಾರ್ಲರ್ ಅವರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರಾದ ಮೊಹಮ್ಮದ್ ರವರಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಮಾಜಿ ಸದಸ್ಯರಾದ ವಿನ್ಸೆಂಟ್ ಡಿಸೋಜ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಹಿರಿಯರಾದ ಫ್ರಾನ್ಸಿಸ್ರವರಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಪಾವಲ್ ಡಿಸೋಜ್ ಅವರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಮನೆಯಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟ ಲೀನಾಬಾಯಿ ಅವರಿದ್ದಾರೆ, ಲಿಲ್ಲಿಬಾಯಿ ಅವರಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಪಾವೂರು ಪಂಚಾಯತ್ನ ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷರಾದ ಫಿರೋಜ್ ಅವರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಪಾವೂರು ಪಂಚಾಯತ್ ಸದಸ್ಯರಾದ ವಿವೇಕ್ ರೈ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಪಾವೂರು ಪಂಚಾಯತ್ನ ಸದಸ್ಯರಾದ ರಿಯಾಜ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಹಾಗೆಯೇ ಗ್ರಾಮ ಪಂಚಾಯತ್ನ ಸದಸ್ಯರಾದ ಮುಬಾರಕ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮೆಲ್ಲರ ಆತ್ಮೀಯರಾದ CM Farooq ರವರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮೆಲ್ಲರ ಆತ್ಮೀಯರಾದ ಆಲ್ವಿನ್ ಅವರು ಇದ್ದಾರೆ, ಕಥೋಲಿಕ್ ರಾಜ್ಯಸಭಾ ಅಧ್ಯಕ್ಷರಾದ ಆಲ್ವಿನ್ ರವರಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಸೇರಿದಂಥ ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಸುಮಾರು 10:30ರಿಂದ ಇವತ್ತು 12 1 ಗಂಟೆ ತನಕ ಕಾದು ಇಲ್ಲಿ ಬಂದಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಮಾಡಿಕೊಂಡು ನನ್ನ ಸ್ವಾಗತ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ.
ಬೋಳಿಯಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಡಕಿನ ಕಟ್ಟೆ ಇನ್ನೊಲಿ ಪದವು ಸುಣ್ಣಕಲ್ಲು ಜಲಕದ ಕಟ್ಟೆ ಈ ಒಂದು ರಸ್ತೆಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಈ ಒಂದು ಶಂಕುಸ್ಥಾಪನಾ ಸಭೆಯಲ್ಲಿ ಉಪಸ್ಥಿತ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಶುಕೂರ್ ಅವರೇ, ನಮ್ಮ ಅತ್ಯಂತ ಗೌರವ ಅಂತ ಆನಂದ್ ಮಾರ್ಲರವರೇ, ಅದೇ ರೀತಿ ರಮೇಶ್ ಶೆಟ್ಟರ್ ಅವರೇ, ಪವನ್ ಮೋನಾಕರ್ ಅವರೇ, ಪ್ರಶಾಂತ್ ಆಲ್ವರ್ ಅವರೇ, ಪ್ರಶಾಂತ್ ಮಾಲರ್ ಅವರೇ, ಅದೇ ರೀತಿ ನಮ್ಮ ಇನ್ನೊಲಿಯ ಮೋನಾಕರ್ ಅವರೇ, ಪಂಚಾಯತ್ ಸಿದ್ದಿಕ್ ಅವರೇ, ಅದು ಫ್ರಾನ್ಸಿಸ್ ಅವರೇ, ವಿನ್ಸಿರವರೇ, ಪವಲ್ ರವರೇ, ಲಿಲ್ಲಿರವರೇ, ನಮ್ಮ ಉಪಸ್ಥಿತ ಕೊಡ್ತಂತ ನಮ್ಮ ವಲಯ ಅಧ್ಯಕ್ಷ ಅಂತ ಮೊಹಮ್ಮದ್ ಅಕ್ಕನವರೇ, ಅದೇ ರೀತಿ ನಮ್ಮ ರವಿ ಅಣ್ಣನವರೇ, ಅದೇ ರೀತಿ ರೋಹಿತ್ ರವರೇ, ಆಲ್ವಿನ್ ಡಿಸೋಜರವರೇ, ಫಾರೂಕ್ ರವರೇ, ರಿಯಾಜ್ ರವರೇ, ಶೈಲೇಶ್ ರವರೇ, ವಿವೇಕ್ ರವರೇ, ಫಿರೋಜ್, ಮುಬಾರಕ್, ಶೈಲ್ ಅದೇ ಎಲ್ಲ ನಮ್ಮ ಅದೇ ಜೋಸಫ್ ಮತ್ತು ನಮ್ಮ ಪಂಚಾಯತ್ನ ಸದಸ್ಯರಲ್ಲಿ ಹಿರಿಯ ಕಿರಿಯರೇ. ಜಾಸ್ತಿ ಹೆಚ್ಚಾಗಿ ಮಾತಾಡಲಿ ಹೋಗುದಿಲ್ಲ. ಬಹಳಷ್ಟು ಸಮಯದ ಹಿಂದೆ ಇದಕ್ಕೆ ಒಂದಲ್ಲ ಒಂದು ರೀತಿ ಆಗ್ತಂತಿತ್ತು. ಮತ್ತೆ ನಿಮ್ಮ ಬ್ರಹ್ಮಕಲಶದ ಟೈಮ್ನಲ್ಲಿ ರೋಹಿತ್ ಅವರು ಬಂದು ನಮ್ಗೆ ಅರ್ಜೆಂಟಾಗಿ ಏನೋ ಮಾಡಲೇಬೇಕಂತ ಹೇಳಿದಾಗ ಎಮರ್ಜೆನ್ಸಿಯಾಗಿ ನಾವು ಅದಕ್ಕೆ ಪ್ಯಾಚ್ ಎಲ್ಲ ಮಾಡಿ ಕೊಟ್ಟು ನಾವು ಅದನ್ನು ಮುಂದೆ ಮಾಡ್ತೇವೆ ಅಂತ ಕೂಡ ನಾನು ಹೇಳಿದ್ದೆ. ತದನಂತರ ಬೇರೆ ಕಡೆ ಅಭಿವೃದ್ಧಿ ಆಗ್ತಂತ ಹೇಳಿ ನಾವು ಕೂಡ ಕಾಯ್ತಿದ್ದೆವು, ಆಗಲಿಲ್ಲ. ಮತ್ತು ಇದೀಗ ನಾವು ಬಂದ ಸಂದರ್ಭ ಬೇರೆ ಬೇರೆ ಕ್ಷೇತ್ರದ ಬೇರೆ ಬೇರೆ ಕೆಲಸ ಕಾರ್ಯಗಳು ಮತ್ತು ಅಭಿವೃದ್ಧಿ ತಗೊಳ್ಳುವಾಗ ಇದನ್ನು ಕೂಡ ಬಿಟ್ಟರೆ ಅದು ಸರಿಯಾಗುವುದಿಲ್ಲ ಅಂತ ಹೇಳಿಕೊಂಡು ನಾವು ಮೊದಲ ಹಂತದ ಕೆಲಸ ಕಾರ್ಯಗಳಿಗೆ ಇವತ್ತು ನಾವು ಚಾಲನೆ ಕೊಡಲಿಕ್ಕೆ ನಾವಿವತ್ತು ಬಂದಿದ್ದೇವೆ. ದೀರ್ಘ ಮಾತಾಡಲಿಕ್ಕೆ ಹೋಗುದಿಲ್ಲ. ನಮ್ಮದು ಉದ್ದೇಶ ಎಲ್ಲ ನಮ್ಮ ಪ್ರದೇಶ ಎಲ್ಲವೂ ಕೂಡ ಇವತ್ತು ಬಹಳ ಅಚ್ಚುಕಟ್ಟಾಗಿ ಮತ್ತು ಸುಂದರವಾಗಿ ಮತ್ತು ಆ ವಾಹನಗಳು ಮತ್ತು ಜನ ಅಲ್ಲಿಗೆ ಮನೆಗೆ ಮುಟ್ಟುವಂಥ ವ್ಯವಸ್ಥೆ ಮಾಡಬೇಕಂತೇಳಿ ನಮ್ಮ ಉದ್ದೇಶ ಇತ್ತು ಇರುವಂಥದ್ದು. ಅದಕ್ಕೆ ಬೇಕಾಗುವಂಥ ಅನುದಾನ ನಾವು ಇದ್ದೇ ಎಷ್ಟಿದೆಯಾ ಅಷ್ಟನ್ನು ನಾವು ಅದನ್ನು ಏತು ಕೋಟಿ ಬೋಳಿಯಾರು ಗ್ರಾಮ ಫಸ್ಟ್ ಲಿಸ್ಟ್ ಸೆಕೆಂಡ್ ಲಿಸ್ಟಲ್ಲಿ ಮುಂಚೆದು ಬಿಡಿ, first list second list
ಅಲ್ಲ, first list ಚೆನ್ನಾಗಿಲ್ಲ.
ಮೊನ್ನೆ ರೆಕಮೆಂಡ್ ಮಾಡಿದೆ ಎಷ್ಟು?
ಮೊನ್ನೆ 30.
ಹಾಂ, ಒಂದು ಫಸ್ಟ್ ಲಿಸ್ಟ್ ಮುಂಚೆದೆಲ್ಲ ಕೆಲಸ ಎಲ್ಲ ಸೇರಿ ಒಂದು 6 ಕೋಟಿ 7 ಕೋಟಿ ಅದು ಬಿಡಿ ಬಿಡಿ. ಈಗ ಏನು ಕೆಲಸ ಮೊನ್ನೆ ಈಗಿದ್ದು ಮೊನ್ನೆದೇ 1 ಕೋಟಿ 30 ಲಕ್ಷ ಒಟ್ಟಿಗೆ 1 + 30 ಓಕೆ 1 ಕೋಟಿ 30 ಲಕ್ಷ ಮೊನ್ನೆ ಬಿಡುಗಡೆ ಮಾಡಿ ಕೆಲಸಕ್ಕೆ ಅಲ್ಲಿ ಅಲ್ಲಿ ಇವತ್ತು ಪ್ರಾರಂಭ ಇವತ್ತು ಆಗ್ತಾ ಇದೆ. ಅದರಲ್ಲಿ ಕೂಡ ಈ ಒಂದು ಕೆಲಸ ಕೂಡ ಇವತ್ತು ಸೇರಿದೆ. ಮುಂದಿನ ದಿನಗಳಲ್ಲಿ ಎಲ್ಲಿ ಅಗತ್ಯ ಇದೆಯಾ ಅಲ್ಲಿ ಕೆಲವೊಂದು ಅನುದಾನ ಕೂಡ ಬಿಡಲಿಕ್ಕೆ ಬಿಡುಗಡೆ ಮಾಡಲಿಕ್ಕೆ ನಾನೆಲ್ಲ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇನೆ. ನನಗೆ ವಿಶ್ವಾಸ ಇನ್ನೂ ಕೂಡ 3 ವರ್ಷ 2.5 ವರ್ಷ ಇನ್ನೂ ಕೂಡ ಬೇಕಾದಷ್ಟು ಟೈಮ್ ಇದೆ. ಈಗ ನೀವು ಸಭಾಧ್ಯಕ್ಷ ಮಾಡಿದ ಕಾರಣ ಅನುದಾನ ಎಲ್ಲ ಬೇಗ ಬೇಗ ಬರಲಿಕ್ಕೆ ಅವಕಾಶ ಇವತ್ತು ಆಗ್ತದೆ. ಏನು 5 ವರ್ಷದಲ್ಲಿ ಮಾಡಬೇಕಾ ಆ ಕೆಲಸ ನಾವು ಬಹುಶಃ 2 ವರ್ಷದಲ್ಲೇ ನಾವು ಏನೆಲ್ಲ ನಾವು ಮಾತು ಕೊಟ್ಟಿದ್ದೇವೆ ಅದನ್ನೆಲ್ಲ ಮುಗಿಸಿದ್ದೇವೆ. ಆದ ಕಾರಣ 5 ವರ್ಷದಲ್ಲಿ ಕೆಲಸ ಮಾಡೋದಂದ್ರೆ 12 2.5 ವರ್ಷ ನಾವು ಇವತ್ತು ಮಾಡಿದ್ದೇವೆ. ಇನ್ನು ಆಗುವುದೆಲ್ಲ ಕೂಡ ಬೇಡಿಕೆ ಬಂದೇ ಬರ್ತದೆ. ಅದನ್ನು ಕೂಡ ಹಂತ ಹಂತವಾಗಿ ನಾವು ನಿಭಾಯಿಸಿಕೊಂಡು ಹೋಗುವ ಕೆಲಸ ನಾವು ಇವತ್ತು ಮಾಡ್ತೇವೆ. ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗಲೂ ಕೂಡ ನೇರವಾಗಿ ನಾವು ಇವತ್ತು ಬಹುಶಃ ತುಂಬೆ ಡ್ಯಾಮಿಂದ ನೀರು ತಂದು ಮುಟ್ಟಿಸ್ತಂತ ಹೇಳಿದ್ದೆವು. ಈಗ ಕೆಲಸ ಕಾರ್ಯಗಳು ಕೂಡ ಇವತ್ತು ನಡೀತಾ ಇದೆ. ಕರೆಂಟಿಗೆ ಬಹುಶಃ ಇನ್ನು 30 ವರ್ಷ ಆದರೂ ಕೂಡ ಕರೆಂಟಿನ ಕಡಿಮೆ ಆಗಬಾರ್ದು ಅಂತ ಹೇಳಿಕೊಂಡು ತೊಕ್ಕೋಟಿನ 30 ಕೆವಿಯನ್ನು 110 ಕೆವಿ ಮತ್ತು ಕೊಣಾಜೆಯ ಇದನ್ನು ಕೂಡ ಇವತ್ತು ಅಪ್ಗ್ರೇಡ್ ಮಾಡಲಿಕ್ಕೆ ಇವತ್ತು ಕೆಲಸ ಇವತ್ತು ಪ್ರಾರಂಭ ಇವತ್ತು ಎಲ್ಲಿ ಅದೇ. ಮತ್ತೆ ಅಲ್ಲಿ ಅಲ್ಲಿ ನಿಮಗೆ ಯಾಕಂತ ಹೇಳಿದರೆ 3-4 ಕಡೆ ನಾವು ಬಳಿಯಾರ್ನಲ್ಲೇ ಶಾಖಾ ಕಚೇರಿ ಪ್ರಾರಂಭ ಆಯಿತು, ಕೊಣಾಜೆಯಲ್ಲಿ ಆಯಿತು, ನಮ್ಮ ನಾಟಕ ಪ್ರದೇಶದಲ್ಲಿ ಆಯಿತು. ಯಾಕೆಂತ ಹೇಳಿದರೆ ನಮಗೆ ಭಾಳಷ್ಟು ಲೈನ್ ಮ್ಯಾನ್ಗಳು ಸಿಗ್ತಾರೆ, ಭಾಳಷ್ಟುಗಳು ಮಳೆಗಾಲದಲ್ಲಿ ವಾಹನಗಳು ಹೋಗ್ಲಿಕ್ಕೆ ಸಿಗ್ತದೆ, ಜನಸಾಮಾನ್ಯರ ವಿದ್ಯುತ್ ಸಂಬಂಧ ಕೆಲಸ ಮಾಡಲಿಕ್ಕೆ ನಮಗೆ ಭಾಳಷ್ಟು ಜನ ಸಿಗ್ತಾ ಅಂತ ಹೇಳಿಕೊಂಡು ಅಲ್ಲಿ ನಾವು ಸೆಕ್ಷನ್ ಆಫೀಸರ್ ಕೂಡ ಇವತ್ತು ನಾವು ಪ್ರಾರಂಭ ಇವತ್ತು ಮಾಡಿ. ಸೊ ಮುಂದಿನ 30 ವರ್ಷ ತನಕ ಕರೆಂಟಿನ ಸಮಸ್ಯೆ ಕೂಡ ಇವತ್ತು ಆಗ್ಲಿಕ್ಕಿಲ್ಲ. ಅದು ಯಾವ ಒಂದು ಊರಲ್ಲಿ ನೀರು, ರಸ್ತೆ ಮತ್ತು ಕರೆಂಟ್ ಈ ಮೂರು ಇದೆಯಾ ಆ ಅಭಿವೃದ್ಧಿಯನ್ನು ಬಹುಶಃ ತನ್ನಿಂತಾನೆ ಆಟೋಮೆಟಿಕ್ ಆಗಿ ತನ್ನಿಂತಾನೆ ಆಗ್ತಾ ಇದು ಪರೋಕ್ಷವಾಗಿ ನಮ್ಮ ಕಾಣದ ಕೈಗಳ ರೀತಿಯಲ್ಲಿ ಇವತ್ತು ಡೆವಲಪ್ಮೆಂಟ್ ಆಗ್ತದೆ. ಯಾಕೆಂತ ಹೇಳಿದರೆ ಈ ಮೂರು ಕೊಡೋದು ನಮ್ಮ ಮುಖ್ಯ ಉದ್ದೇಶ ಅಂತ ಹೇಳಿದರೆ ಪರದ ಹೊರಗಿನವರು ಇಲ್ಲಿಗೆ ಬಂದು ಬಂಡವಾಳ ಆಗಬೇಕಾದ್ರೆ ಈ ಮೂರನ್ನು ನೋಡ್ತಾರೆ, ರಸ್ತೆ, ನೀರು ಮತ್ತು ಕರೆಂಟು. ಆಗ ಮಾತ್ರ ಬೇರೆಯವರು ಬಂದು ಇಲ್ಲಿ ಬಂಡವಾಳನ ಹಾಕ್ತಾರೆ. ಹೊರಗಿನವರು ಬಂಡವಾಳ ಹಾಕದೆ ನಾವು ಇಲ್ಲಿ ಎಷ್ಟು ಬಂಡವಾಳ ಹಾಕಿ ಎಷ್ಟು ಇಂಪ್ರೂವ್ಮೆಂಟ್ ಆಗ್ಬೋದು. ಬೇರೆಯವರು ಬಂದು ಇಲ್ಲಿ ಬಂಡವಾಳ ಹಾಕಿದಾಗ ಆರ್ಥಿಕವಾದ ಚಟುವಟಿಕೆಗಳು ನಡೆದಂಥ ಸಂದರ್ಭದಲ್ಲಿ ಆಟೋಮೆಟಿಕ್ ಎಲ್ಲರ ಕಿಸೆಯಲ್ಲಿ ದುಡ್ಡು ಬಂದು ಹೋಗುವಾಗ ಪ್ರತಿಯೊಂದು ಮನೆಯಲ್ಲಿ ಕೂಡ ಒಂದು ಉತ್ತಮವಾದ ವ್ಯವಸ್ಥೆ, ಸಂತೋಷದ ವಾತಾವರಣ ಇರ್ತದೆ. ಆದ ಕಾರಣ ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಬಂದ ಕಾರಣ ಬೇರೆ ಇಂಜಿನಿಯರಿಂಗ್ ಕಾಲೇಜ್ ಅದು ಬರೀ ಅವರಿಗೆ ಮಾತ್ರ ಲಾಭ ಅಲ್ಲ, ಅವರಿಗೆ ಟೆನ್ಷನ್, ಲೋನ್ ತಗೊಳ್ಬೇಕು, ನಡೆಸಬೇಕು, ಮಕ್ಕಳು ನಡೆಸಬೇಕು, ಟೀಚರ್ ಅವರಿಗೆ ಅದು ಟೆನ್ಷನ್ ಜಾಸ್ತಿ. ಅವ್ರಿಗಿಂತ ಲಾಭ ಯಾರಿಗೆ? ಊರವರಿಗೆ ಅದರ ಲಾಭ ಏನು? ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಯಿತು, ಲ್ಯಾಂಡ್ ವ್ಯಾಲ್ಯೂ ಇಂಪ್ರೂವ್ಮೆಂಟ್ ಆಯಿತು, ವ್ಯವಸ್ಥೆ ಆಯಿತು, ಕೆಲಸ ಸಿಗ್ತದೆ. ಆದ ಕಾರಣ ಯಾರಾದರೂ ಹೊರಗಿಂದ ಅದು ನಮ್ಮ ಊರಿಗೆ ಏನಾದರೂ ಬಂಡವಾಳ ಹಾಕ್ಲಿಕ್ಕೆ ಬರ್ತಂತ ಹೇಳಿದಾಗ ಅದನ್ನೇನೋ ಅವನಿಗೆ ಲಾಭ ಅಂತ ಆಲೋಚನೆ ಮಾಡಿದೆ, ಇದು ನಮ್ಮ ಊರಿಗೆ ಎಷ್ಟು ಲಾಭ ಆಗ್ತದೆ ಅಂತ ಹೇಳಿಕೊಂಡು ಅದಕ್ಕೆ ಬೇಕೇ ಬೇಗ ಅದಕ್ಕೆ ಬೇಕಾಗುವಂತೆಲ್ಲ ಸಹಕಾರ ಕೊಡೋ ಜವಾಬ್ದಾರಿಯನ್ನು ಸ್ಥಳೀಯರು ಮತ್ತು ಮಾಡಬೇಕು. ಸ್ಥಳೀಯರೆಲ್ಲ ಕೂಡ ಪ್ರೋತ್ಸಾಹ ಕೂಡ ಇವತ್ತು ಕೊಡಬೇಕಾಗ್ತದೆ. ಮಾಡುವಾಗ ಮಾತ್ರ ಅವನು ನಿಯಮಕ್ಕೆ ಅನುಗುಣವಾಗಿ ಮಾಡುವಂಥ ಒಂದು ಜವಾಬ್ದಾರಿ ನಾವು ಇವತ್ತು ನೋಡಿಕೊಳ್ಬೇಕು. ಆದ ಕಾರಣ ಭವಿಷ್ಯ ದಿನಗಳಲ್ಲಿ ಈ ಒಂದು ಪ್ರದೇಶವು ಕೂಡ ಇವತ್ತು ಅತ್ಯುತ್ತಮವಾದ ಪ್ರದೇಶ ಆಗಲಿ. ಈಗಲೇ ನಾವು ನದಿ ಬದಿ ರಸ್ತೆಯನ್ನು ಕಲಾಪಿಂದ ನೇರವಾಗಿ ಇವತ್ತು ತಗೊಂಡು ಹೋಗಲಿಕ್ಕೆ ಇವತ್ತು ಮೊದಲ ಹಂತದ ಪ್ರಯತ್ನ ನಡೆದಿದೆ. ಅದರಲ್ಲಿ ಬಹುಶಃ ಈಗ ನಮ್ಮ ಪಾವೂರಿಂದ ನೇರವಾಗಿ ಹರೇಕಳಗೆ ಈಗ ಅನುದಾನ 50 ಕೋಟಿ ರೂಪಾಯಿ ಬಿಡುಗಡೆ ಆಗಿ 10 ಕೋಟಿ ಕೆಲಸ ಆಗಿದೆ. ಮುಂದಿನ ದಿನ ತಕ್ಷಣ ಕೆಲಸ ಕೂಡ ಪ್ರಾರಂಭ ಆದಲ್ಲಿ ಟಚ್ ಆಗ್ತದೆ. ನಮ್ದು ಅಷ್ಟು ಮಾತ್ರ ಅಲ್ಲ, ಕಲ್ಲಾಪಿಂದ ಸಜ್ಪ ತನಕವೂ ಕೂಡ ಇವತ್ತು ಆಗಬೇಕು. ಅದು ಇವತ್ತೆಲ್ಲ ನಾಳೆ ನಾವು ಮಾಡೇ ಮಾಡ್ತೇವೆ. ಅದರ ಜೊತೆಯಲ್ಲಿ ಈಗ ಹರೇಕಳದಿಂದ ಅಡ್ಯಾರಿಗೆ ಆಗಿದೆ. ಮುಂದೆ ನನಗೆ ಬಹುಶಃ ಪಾವೂರಿಂದ ಇನೋಳಿಯಿಂದ ನಮ್ಮ ಫರಂಗಿಪೇಟೆಗೆ, ಅದೇ ರೀತಿ ಅಮ್ಲಮೊಗರಿಂದ ಬಜಾಲಿಗೆ, ಈ ಎರಡು ಸೇತುವೆಯನ್ನು ಕೂಡ ಇವತ್ತು ಅದು ಕೋಟೆ ಬರೋದು, ಕೋಟೆ ಬೋಲಾರಿಗೆ ಈ ಸಲ 250 ಸ್ಯಾಂಕ್ಷನ್. ಈ ಎರಡಕ್ಕೆ ಪ್ರಪೋಸಲ್ ತಯಾರು ಮಾಡಿ ಇಟ್ಟಿದ್ದೇನೆ. ಇವತ್ತಲ್ಲ ನಾಳೆ ಅದು ನಾನು ರೆಡಿ ಮಾಡಿಡೋದು. ಅದು ನಾನಿರಲಿ ಇನ್ನೊಬ್ಬ ಯಾರು ಬಂದರೂ ಕೂಡ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಅವನಿಗೆ ಈಸಿ ಆಗ್ತದೆ. ಇದು ಬಹುಶಃ ನಮ್ಮ ಊರ ಒಂದು ಅಭಿವೃದ್ಧಿಯ ದೊಡ್ಡ ಮಟ್ಟದ ದೂರದರ್ಶಿತ್ವದ ಯೋಜನೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಹಿರಿಯ ಕಿರಿಯರಿಗೆ ಎಲ್ಲರಿಗೂ ಕೂಡ ಎಲ್ಲ ತಾವು ಒಗ್ಗಟ್ಟಿನಿಂದ ಮತ್ತು ವಿಶ್ವಾಸದ ಕೆಲಸ ಮಾಡಿ ಬಹುಶಃ ಜನಸಾಮಾನ್ಯರ ಶಾಶ್ವತ ನೆನಪಿಡುವ ಕೆಲಸ ಬಹುಶಃ ನಿಮ್ಮೆಲ್ಲಿಂದ ಆಗಲಿ ಅಂತ ಹೇಳಿಕೊಂಡು ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿ ಅತ್ಯಂತ ಸಂತೋಷದಿಂದ ದೇವರ ಇದು ಶಂಕುಸ್ಥಾಪನೆ ಮಾಡಿ ಬಹುಶಃ ನಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಮತ್ತು ಕ್ರಿಸ್ಮಸ್ ಹಬ್ಬದ ಮಕರ ಸಂಕ್ರಮಣದ ಶುಭಾಶಯ ಸಲ್ಲಿಸಿ ತಾವಿವತ್ತು ಕೇಕ್, ಸ್ವೀಟ್, ಚಾಕ್ಲೇಟ್ ಎಲ್ಲ ಕೊಟ್ಟಿದ್ದೀರಿ. ನಿಮ್ಮ ಎಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತೇನೆ.
ಹಿರಿಯ ಕಿರಿಯರಿಗೂ ಅದೇ ರೀತಿ ನಮಗೆ ಅಂತಹ ಹನೀಫ್ರವರಿಗೆ, ಬ್ಯಾರಿಸ್ ಹನೀಫ್ರವರಿಗೂ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ.